ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತ, ನಮ್ಮೂರು ಚಿತ್ರದುರ್ಗ.
ಸರ್ವಣ ಅಂತ.
ಚರಣ್ ಅಂತ.
ಸೆವೆನ್ ಇಯರ್ಸಿಂದ ಕ್ಯಾಬ್ ಓಡಿಸ್ತಾ ಇದ್ದೀನಿ.
ಹತ್ತು ವರ್ಷದಿಂದ ಓಡಿಸ್ತಾ ಇದ್ದೀವಿ.
ಒಂದು ಎಂಟು ವರ್ಷದಿಂದ ಗಾ ಕ್ಯಾಬ್ ಓಡಿಸ್ತಾ ಇದ್ದೀನಿ.
ಇವಾಗ ಮಾಡ್ತಾಯಿದ್ದೀವಿ ಡ್ಯೂಟಿ, ಏನೂ ವರ್ಕೌಟ್ ಆಗ್ತಿಲ್ಲ ಸರ್. ಡೈಲಿ ಖರ್ಚು ಒಂದು ಐನೂರು ರೂಪಾಯಿ ಬಂದೇ ಬರುತ್ತೆ ಸರ್. ಊಟ ಎಲ್ಲ ಹೋಟ್ಲಲ್ಲೇ ಊಟ ಮಾಡಬೇಕು, ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ ಸರ್.
ಅದು ವಾರ ಎಲ್ಲ ಅವ್ರ ಹತ್ರ ಬಿಟ್ಟು ವಾರಕ್ಕೆ ಒಂದು ಸತಿ ತೊಗೊಳಕ್ಕೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು.
ತಿಂಗಳ ಇ ಎಮ್ ಐ ಕಟ್ಕೊಂಡು ಇದನ್ನು ಮಾಡ್ಕೊಳೋ ಅಷ್ಟೊತ್ತಿಗೆ ಅಲ್ಲಿ ಅಲ್ಲಿಗೆ ಇದಾಗಿ ಹೋಗ್ಬಿಡುತ್ತೆ, ಏನು ಉಳಿಯಲ್ಲ.
ಯಾಕಂದರೆ ಮನೆ ಬಾಡಿಗೆ, ಸ್ಕೂಲ್ದು ಇದೆಲ್ಲ ಸ ಅಷ್ಟು.
ಫಸ್ಟೆಲ್ಲ ಚೆನ್ನಾಗೇ ಇತ್ತು, ಇನ್ಸೆಂಟಿವ್ ಅದು ಇದು ಅಂತ ಏನೇನೋ ತುಂಬ ಕೊಡೋರು, ವಾರದ ಸ್ಕೀಮು ಮತ್ತು ಆ ಥರ ಎಲ್ಲ. ಬಟ್ ಇವಾಗೆಲ್ಲ ಏನೂ ಇಲ್ಲ ಆ ಥರದ್ದು.
ವಾರಕ್ಕೆ ಒಂದು ಸತಿ ಸಿಗ್ತಾಯಿತ್ತು, ಬಟ್ ಅಂದರೆ ಕಮಿಷನ್ನು ಇದು ಜಾಸ್ತಿ ಹೋಗೋದ್ರಿಂದ ನಮಗೇನು ಅಷ್ಟು ವರ್ಕೌಟ್ ಆಗ್ತಾಯಿರಲಿಲ್ಲ.
ಕಮಿಷನ್ ತೊಗೊಳೋರು ಸ್ಟಾರ್ಟಿಂಗು ಹದಿನೈದು ಇಪ್ಪತ್ತು ಪರ್ಸೆಂಟು ಅಂತ ಹೇಳಿದರು. ಆಮೇಲೆ ಹೋಗ್ತಾ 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 ಅದು ಇಪ್ಪತ್ತೈದು ಮೂವತ್ತು, ಆಮೇಲೆ ಬುಕ್ಕಿಂಗ್ಸ್ಗಳು ಕಡಿಮೆ ಆದವು. ಅದಕ್ಕೆ ಅದನ್ನು ಮಾಡೋದು ಬಿಟ್ಬಿಟ್ವಿ ನಾವು.
ಕಮಿಷನ್ನೇ ಮಂತ್ಲಿ ಏನಿಲ್ಲ ಅಂದರೆ ಹತ್ತರಿಂದ ಹದಿನೈದು ಸಾವಿರ ಆಗುತ್ತೆ. ಇಲ್ಲಿ ಕಮಿಷನ್ ಉಳ್ಕೊಂತು ಅಂದರೆ ಹದಿನೈದು ಸಾವಿರ ಉಳ್ದಂಗೆ ನಮಗೆ ಅಮೌಂಟು. ಯಾಕೆಂದರೆ ಕಮಿಷನ್ ದುಡ್ಡಲ್ಲೇ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು.
ಆಟೋದವ್ರು ಓಡಿಸೋರ ಹತ್ರ ಕೇಳಿದ್ದೀನಿ, ಅವ್ರ ಹತ್ರನೂ ತುಂಬ ಇದೆ. ಯಾಕೆ Namma Yatri ಚೆನ್ನಾಗಿದೆ, ಕಮಿಷನ್ ಇಲ್ಲ,
ಬೇರೆ ಒಂದರಲ್ಲಿ ಮೂರು ಸಾವಿರ ಮಾಡೋದ್ರಲ್ಲಿ ಇದ್ರಲ್ಲಿ ನಾಲ್ಕು ಸಾವಿರ ಆರಾಮ್ಸೆ ಮಾಡ್ಕೊಂಬಿಡ್ಬೋದು. ಪಿಕಪ್ ಎಲ್ಲ ನಿಯರ್ ಇರುತ್ತೆ. ಏನಿಲ್ಲ ಅಂದ್ರೆ ನಾಲ್ಕು ಕಿಲೋಮೀಟ್ರ್ ಹೋದ್ರೆ ಇನ್ನೂರು ರೂಪಾಯಿ ಆಗುತ್ತೆ. ಡೀಸೆಲಿನ ಖರ್ಚು ಕಳೆದು ನಮ್ಮ ಡ್ರೈವಿಂಗ್ದು ಉಳಿಯುತ್ತೆ.
ಕಸ್ಟಮರ್ನ ಬೇಗ ಹೋಗಿ ಪಿಕಪ್ ಮಾಡಿ ಅವ್ರಿಗೆ ಒಳ್ಳೆ ಸರ್ವೀಸು ಕೊಡ್ಬೋದು. ಸೊ ಕಸ್ಟಮರ್ಗೆ ಉಳಿತಾಯ, ಡ್ರೈವರ್ಸ್ಗಳಿಗೂ ಆದಾಯ.